ನಿಮ್ಮ ಜೀವನ ನಿಮ್ಮ ಕೈಯಲ್ಲಿ, ಅದನ್ನು ಉತ್ತಮವಾಗಿ ರೂಪಿಸಿಕೊಂಡು ಬದುಕಿ ಅಂತ ಹೇಳ್ತಾ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಮಧ್ಯಾಹ್ನ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಕಣ್ಣು ತೆಗಿಯೋಕ್ ಕೂಡ ಆಗ್ತಾ ಇಲ್ಲ ಆ ಪರಿ ಬಿಸಿಲು. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವ್ರು ಕೂಡ ಮನೆಯಲ್ಲೇ ಇದ್ರು. ಅದಕ್ಕೆ ಇವತ್ತೇನ್ ಮಾಡ್ಬೇಕು ಅನ್ಕೊಂಡಿದೀನಿ ಅಂದ್ರೆ, ಒಂದು ಟಿಪ್ಸ್ ಅಥವಾ ನಿಮ್ಗೆ ಗೊತ್ತಿರೋದಾಗಿರ್ಬೋದು, ಗೊತ್ತಿಲ್ಲದೆ ಇದ್ರೆ ನಿಮ್ಗೆ ಯೂಸ್ ಆಗುತ್ತೆ, ಶೇರ್ ಮಾಡ್ಕೋಬೇಕು ಅನ್ಕೊಂಡಿದೀನಿ. ಈಗ ನಾವು ನೀರು ಕುಡಿಬೇಕು ಅನ್ಸುತ್ತೆ ಬಿಸಿಲುಗಾಲಕ್ಕೆ. ನೀರು ಜಾಸ್ತಿ ಕುಡಿಯೋದಕ್ಕಾಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ನೀರಿನ ಅಂಶ ಇರೋ ತರಕಾರಿ ಅಥವಾ ಹಣ್ಣು ತಿನ್ನೋದ್ರಿಂದ ನಮ್ಮ ಬಾಡಿ ಡಿಹೈಡ್ರೇಟ್ ಆಗಲ್ಲ, ಹೈಡ್ರೇಟ್ ಆಗೇ ಇರುತ್ತೆ. ಸೌತೆಕಾಯಿ ಆಗಿರ್ಬೋದು, ಕಲ್ಲಂಗಡಿ ಆಗಿರ್ಬೋದು, ರಾಗಿ ಗಂಜಿ ಆಗಿರ್ಬೋದು, ಮೊಸರು ಮತ್ತೆ ಮಜ್ಜಿಗೆ. ನೀವು ನೀರಿನ ಅಂಶ ಜಾಸ್ತಿ ಇರುವಂಥ ಪದಾರ್ಥನ ತಿಂದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಈ ಬಿಸಿಲಿರೋದ್ರಿಂದ ನೀರಿನ ಅಂಶ ದೇಹಕ್ಕೆ ಜಾಸ್ತಿ ಬೇಕಾಗಿರೋದ್ರಿಂದ ಈ ಥರದ್ದೆಲ್ಲ ನೀವು ತಿನ್ಬೋದು. ಈ ಬಿಸಿಲು ಜಾಸ್ತಿ ಇದ್ದಿದ್ದು ನೋಡಿ ನಾವು ಅನ್ನ ಮೊಸರು ತಿನ್ಬೇಕಂತ ಡಿಸೈಡ್ ಆಗಿದ್ವಿ. ಅದಕ್ಕೆ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರಿಗೆ ಮೊಸರು ತಗೊಂಡ್ ಬಾ ಅಂತ ಕಳ್ಸಿದ್ದೀನಿ. ಅದ್ರ ಜೊತೆಗೆ ನನಗೆ ಕಡಲೆ ಪುಡಿ ಚಟ್ನಿ ತಿನ್ಬೇಕು ಅಂತ ಅನ್ಸಿತು. ಅದಕ್ಕೆ ಆ ಜಾರಲ್ಲಿರೋ ಶೇಂಗಾ ಪುಡಿನ ತೆಗೆದ್ಬಿಟ್ಟು ಕಡಲೆನ ಹಾಕಿ ಕಡಲೆ ಪುಡಿ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ರೈಸ್ ಕೂಡ ರೆಡಿ ಆಗಿದೆ. ಒಂದು 10 ರೂಪಾಯಿ ಪ್ಯಾಕೆಟ್ ಇದ್ದು ಮೊಸರನ್ನು ತಗೊಂಡ್ ಬಂದ್ರು. ಇವಾಗ ಮೊಸರು ತುಂಬಾನೇ ಖಾಲಿ ಆಗ್ತಾ ಇದಾವೆ ಬೇಗ ಬೇಗ. ಇಲ್ಲಿ ನೋಡ್ತಾ ಇರ್ಬೋದು, ಕಡಲೆ ಪುಡಿಗೆ ಕಡಲೆ ಮತ್ತೆ ಖಾರ, ಉಪ್ಪು, ಬೆಳ್ಳುಳ್ಳಿ ಹಾಕೊಂಡು ಮಿಕ್ಸಿಗೆ ಹಾಕ್ಬಿಟ್ರೆ ಕಡಲೆ ಪುಡಿ ರೆಡಿ ಆಗುತ್ತೆ. ಅನ್ನ ಮತ್ತೆ ಮೊಸರಿಗೆ ಚೆನ್ನಾಗಿರುತ್ತೆ ಅಂತ ಹಾಕೊಂಡಿದ್ದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ಇವಾಗ ಊಟ ಮಾಡ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ತಿಳ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು.